ಕಟ್ಟೆ ಸಮೀಪದಲ್ಲಿರುವ ವೇದಮಾಯು ಆಯುರ್ವೇದ ಆಸ್ಪತ್ರೆಯಲ್ಲಿ ಆಟಿ ಅಮಾವಾಸ್ಯೆಯ ಹಾಲೆ ಮರದ ಕೆತ್ತೆಯ ಕಷಾಯ ಹಾಗೂ ಮೆಂತೆಗಂಜಿಯ ಉಚಿತ ವಿತರಣೆ ನಡೆಯಿತು. ಆಯುಷ್ ಇಲಾಖೆ, karnataka ಪ್ರವಾಸೋದ್ಯಮ ಇಲಾಖೆ, ದಕ್ಷಿಣಕನ್ನಡ ಪ್ರವಾಸೋದ್ಯಮ ಇಲಾಖೆ, ಮಂಗಳೂರಿನ ಸಾವಯವ ಕೃಷಿಕ ಬಳಗ ಹಾಗೂ ವೇದಮಾಯು ಆಯುರ್ವೇದ ಆಸ್ಪತ್ರೆಯ ಜಂಟಿ ಸಹಯೋಗದಲ್ಲಿ ಆಟಿ ಕಷಾಯದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಜಿಲ್ಲಾಧಿಕಾರಿ ಮುಲ್ಲೈ ಮೊಗಿಲನ್ ಆಟಿ ಕಷಾಯ ಕುಡಿಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ನಮ್ಮ ಪಾರಂಪರಿಕ ಪದ್ಧತಿ ಕೇವಲ ಆಚರಣೆ ಅಲ್ಲ, ಅದು ನಮ್ಮ ಪರಿಸರ, ದೈಹಿಕ ಆರೋಗ್ಯವನ್ನು ಒಳಗೊಂಡಿರುವುದು ವಿಶೇಷ ಸಂಸ್ಕೃತಿಯಾಗಿದೆ. ಆಷಾಢ ಕಾಲದ ಬಿರುಮಳೆಗೆ ನಮ್ಮ ಪರಿಸರದಲ್ಲಿ ಸಿಗುವ ಅಂಶಗಳನ್ನು ಮದ್ದಾಗಿ ಸೇವಿಸುವುದನ್ನು ನಮ್ಮ ಪಾರಂಪರಿಕ ವೈದ್ಯಕೀಯ ಪದ್ಧತಿಗಳಾದ ಸಿದ್ಧ ಆಯುರ್ವೇದದಲ್ಲಿ ತಲೆತಲಾಂತರಗಳಿಂದ ಅನುಭವದಾರಿಕೆಯ ಮೂಲಕ ಇಂದಿಗೂ ಅನುಕರಿಸಲಾಗುತ್ತಿದೆ ಎಂದರು.
ವಿಶಿಷ್ಟತೆ ಏನಂದ್ರೆ ಇಂಥ ಪದ್ಧತಿಗಳನ್ನ ಉಳಿಸಿ ಮತ್ತೆ ಮುಂದಿನ ತಲೆಮಾರಿಗೂ ಅದೇ ಒಂದು ರೀತಿಯಲ್ಲಿ ಅದನ್ನ ಉಳಿಸ್ಕೊಂಡು ಅದನ್ನ ಬೇರೆ ಬೇರೆ ಕಡೆ ಹೋದ್ರೂ ಅದನ್ನ ಒಂದು ಅದನ್ನ ಏನೋ ಕಾಪಾಡಿಸ್ಕೊಂಡು ಬರುವಂತ ಒಂದು ಏನು ವಿಚಾರ ಇದೆ, ಅದು ಭಾರಿ ಶ್ಲಾಘನೀಯ ವಿಚಾರ. ಯಾಕಂದ್ರೆ ಬಹಳ ವರ್ಷದ ಒಂದು ಅನುಭವದ ಒಂದು ಜ್ಞಾನವನ್ನ ನಾವು ಉಳಿಸ್ಕೊಂಡು ಮುಂದಿನ ತಲೆಮಾರಿಗೆ ಕೊಡ್ತಾ ಇದ್ದೀವಿ. ಆ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಭಾರಿ ಅರ್ಥಪೂರ್ಣವಾದದ್ದು. ಈ ಒಂದು ಚಿಂತನೆ.
ಆಟಿ ಅಮಾವಾಸ್ಯೆ ಅಂತ ಹೇಳುವಂಥದ್ದು ಒಂದು ವಿಶೇಷವಾದಂಥ ದಿನ. ಇದನ್ನು ಆಯುರ್ವೇದದಲ್ಲಿ ನಾವು ಹೇಗೆ ಹೇಳೋದು ಅಂತ ಹೇಳಿದ್ರೆ, ಈ ಕರ್ಕಾಟಕ ಮಂತಲ್ಲಿ ನಮ್ಮ ಶರೀರದ ಎಲ್ಲ ಬಲ ಕ್ಷೀಣ ಆಗಿರ್ತದೆ ಅಂತ ಹೇಳ್ತೇವೆ ನಾವು. ಬಲ ಕ್ಷೀಣ ಆದಾಗ ಏನಾಗ್ತದೆ, ನಮ್ಮ ಶರೀರದಲ್ಲಿ ರೋಗ ರುಜಿನಗಳು ಜಾಸ್ತಿ ಆಗುವಂತಹ ಸಂಭವ ಇರ್ತದೆ. ಆದ ಕಾರಣ ಈ ರೋಗ ರುಜಿನವನ್ನು ಹೊರ ನಿರ್ಮೂಲನೆ ಮಾಡಲಿಕ್ಕೆ ನಮ್ಮ ಪ್ರಕೃತಿಯೇ ನಮಗೆ ಒಂದು ಔಷಧಿ, ಅಥವಾ ನಮ್ಮ ಪ್ರಕೃತಿಯೇ ನಮಗೆ, ನಾವು ಪ್ರಕೃತಿಯ ಆರಾಧಕರು ಅಂತ ಹೇಳ್ತೇವೆ ನಾವು, ಪ್ರಕೃತಿಯೇ ನಮಗೆ ಒಂದು ಔಷಧಿ ಆಗಿರ್ತದೆ. ಹಾಗೆ ಈ ಹಾಲೆ ಮರದಲ್ಲಿ.
ದೈವ ದೇವರಿರಲಿ ಅಥವಾ ತಿಂಡಿ ತಿನಿಸಿರ್ಲಿ, ಆಚಾರ ವಿಚಾರಗಳು, ಅದು ಇಡೀ ವಿಶ್ವಕ್ಕೆ ನಾವು ಪರಿಚಯ ಮಾಡಿಕೊಟ್ಟಿದ್ದೇವೆ. ಇದು ಕೇವಲ ಸಾಮಾನ್ಯ ನಂಬಿಕೆ ಅಲ್ಲ, ಇದು ಸೈಂಟಿಫಿಕಲಿ ಪ್ರೂವನ್. ಡಾಕ್ಟರ್ ಹೇಳಿದ್ದಾರೆ, ಡಾಕ್ಟರ್ ಹೇಳಿದ್ದಾರೆ ಆಟಿ ಅಮಾವಾಸ್ಯೆ ಒಂದು ದಿವಸ ಇವತ್ತು ನಾವು ಮದ್ದು ಕುಡಿಬಹುದು, ಆದ್ರೆ ಅದು ಇಡೀ ವರ್ಷ ನಮಗೆ ಹೇಗೆ ಅದನ್ನ ಅದು ನಮಗೆ ಪ್ರೊಟೆಕ್ಟ್ ಮಾಡ್ತದೆ ಅಂತ.
ಹಾಲೆ ಮರದಲ್ಲಿ ಅದರ ಪೊಟೆನ್ಸಿ ಜಾಸ್ತಿಯಾಗಿ ತುಂಬಿರ್ತದೆ. ಸೊ ಬೆಳಗಿನ ಜಾವ ಅದಕ್ಕೆಲ್ಲ ಸರಿಯಾದಂಥ ಒಂದು ವಿಧಾನ ಇದೆ ಅದನ್ನು ತಗೊಳ್ಳುವಂಥದ್ದು ಹಾಗೆಲ್ಲ.